ಅನೀಪ, ಅನೀಪ.
ಓ ದಾದೆ ಶೇಖರಣ್ಣ.
ಅನೀಪ, ಎನ್ನ ಮರ್ಮಲೆಗ್ ಹುಷಾರಿಜ್ಜಿ, ಜೋರು ಬಂಜಿ ಬೇನೆ ಬಂಜಿನ ಲತಾ ಅರ್ಜೆಂಟ್ ಆಸ್ಪತ್ರೆಗೆ ಪೋಡು. ಈ ನಡು ರಾತ್ರಿಡು ಈ ಅತ್ತಂದೆ ಬೇತೆ ಏರುಲ್ಲೆರ್ ಎಂಕ್ಲೆಗ್. ಊರುಡು ಆಪದ್ ಬಾಂಧವೇ ಈ ಒರಿಯ ಉಪ್ಪುನು. ನಿನ್ನ ರಿಕ್ಷಾಡ್ ಆಸ್ಪತ್ರೆಗೆ ಬುಡ್ಪನ ಮಗ.
ಆಯ್ತು ಶೇಖರಣ್ಣ, ಐಕೀರಿ ಈತಿಕೆ ನೋಡ ಎಂದ್ರು ಶೇಖರಣ್ಣ ಇದು ಎನ್ನ ಅಮ್ಮೆರ್ನ ಪ್ರಾಯದಾರಿ ಈರು ಎಂಕ ಕೈ ಮುಗಿಯುವನ ಈರ್ನ ಮಗಲು ಎಂಕಲ ಮೆಗ್ದಿಲಕ್ಕ ಬರ್ಪೆ ಒಂತೆ ಉಂತಲೆ ಕೀ ಕನಪೆ.
ಇದಾ ಶೇಖರಣ್ಣ ತನ್ನಿ ಪರ್ಲೆ.
ಬರ್ಪೆ ಮಗ.